ನೋಡಿ, ಆ ಮನುಷ್ಯ ಯಾರು ನನಗೆ ಗೊತ್ತಿಲ್ಲ, ನಮ್ಮ ನನ್ನ ಕ್ಷೇತ್ರದೂ ಅಲ್ಲ. ಅವನ ಮೇಲೆ ಹಲವಾರು ಕೇಸುಗಳಿರೋದ್ರಿಂದ ತಾನು ವ್ಯಕ್ತಿ ಯಾರ್ದೋ ಮೇಲೆ ಹೇಳಲಿಕ್ಕೆ ಒತ್ತಡ ಮಾಡೋಕ್ಕೆ ಆ ಥರ ಮಾಡಿರ್ಬೋದು. ನನಗೆ ಅವ್ನು ಫೋನು ಮಾಡಲಿಲ್ಲ, ನಾನು ಪರಿಚಯನೂ ಇಲ್ಲ, ನನಗೆ ಅವ್ನು ಗೊತ್ತೂ ಇಲ್ಲ. ಸುಮ್ಮನೆ ಅಪಾದನೆ ಮಾಡಿದ್ದಾನೆ. ಆ ಹುಡುಗಿ ಯಾವುದೋ ಒಂದು ಕೇಸಲ್ಲಿದೆ, ಆ ಹುಡುಗಿನೂ ಸೊರಬ ಕ್ಷೇತ್ರದವಳು. ಅವನ ಹುಡುಗಿ ಮನೆ ಹೋಗಿ ಗಾಂಜಾ ಬಿಸಾಕಿ ಅಲ್ಲಿ ಸಿಕ್ಕಾಕ ಬಿದ್ದಾನೆ, ಸಿ ಸಿ ಟಿ ವಿಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅವನು ಯಾರು ಏನು ಅಂತ ಗೊತ್ತಿಲ್ಲ, ಒಟ್ಟು ಶಾಸಕ ಅಂತ ಹೇಳಿದಾನಂತೆ.
ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಸುರಭಿ. ಶಾಂತಕುಮಾರ ಸ್ವಾಮಿ ನನ್ನ ವಿರುದ್ಧದ ಆರೋಪ ಸಾಬೀತು ಪಡಿಸಿದ್ದೇ ಆದಲ್ಲಿ ರಾಜಕೀಯ ನಿವೃತ್ತಿ, ಶಾಸಕ ಜಿಕೆಬಿ ಸವಾಲ್. ಕೆಪಿಟಿಸಿಎಲ್ ಇಂಜಿನಿಯರ್ ಶಾಂತಕುಮಾರ ಸ್ವಾಮಿ ಯಾರು ಎಂಬುದು ಗೊತ್ತಿಲ್ಲ. ಆತ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲೂ ಬರಲ್ಲ. ನಾನು ಹಣಕ್ಕೆ ಬೇಡಿಕೆ ಇಟ್ಟಿಲ್ಲ. ಹೈಕೋರ್ಟ್ ನ್ಯಾಯಮೂರ್ತಿಗಳ ಮುಂದೆ ನಾನು ಹಣ ಪೀಕಲು ಪ್ರಯತ್ನಿಸಿರುವುದಾಗಿ ಆರೋಪಿಸಿದ್ದಾರೆ. ಶಾಂತಕುಮಾರ ಸ್ವಾಮಿ ನನ್ನ ಕ್ಷೇತ್ರದವರೂ ಅಲ್ಲ. ಕೆಪಿಟಿಸಿಎಲ್ ತಾಳಗುಪ್ಪದಲ್ಲಿ ಇರೋದಂತೆ. ಅವರ ಮೇಲೆ ಹಲವಾರು ಕೇಸ್ಗಳು ಇದಾವಂತೆ. ಅದರಿಂದ ಬಚಾವಾಗಕ್ಕೆ ಯಾರ ಮೇಲೆ ಒತ್ತಡ ಹೇರೋದಕ್ಕೆ ಹೀಗೆಲ್ಲ ಹೇಳಿಕೆ ಕೊಟ್ಟಿರಬಹುದು ಎಂದು ಗುಡುಗಿದರು. ಒಂದ್ ವೇಳೆ ನನ್ನ ವಿರುದ್ಧ ಮಾಡಿರುವಂತಹ ಆರೋಪವನ್ನ ದಾಖಲೆ ಸಮೇತ ಸಾಬೀತುಪಡಿಸದೇ ಆದಲ್ಲಿ ನಾನು ರಾಜಕೀಯ ನಿವೃತ್ತಿ ಕೊಡ್ತೇನೆ, ಅದರಲ್ಲಿ ಎರಡು ಮಾತೇ ಇಲ್ಲ ಎಂಬುದಾಗಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಸವಾಲ್ ಹಾಕಿದ್ದಾರೆ. ಸುದ್ದಿಯ ಬಳಿಕ ಪ್ರತಿಕ್ರಿಯಿಸಿರುವಂತಹ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು, ನಾನು ಶಾಂತಕುಮಾರ ಸ್ವಾಮಿಯನ್ನ ನೋಡಿಯೇ ಇಲ್ಲ, ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲೂ ಅವರು ಕಾರ್ಯನಿರ್ವಹಿಸುತ್ತಿಲ್ಲ ಎಂಬುದಾಗಿ ಸ್ಪಷ್ಟಪಡಿಸಿದರು. ಆನಂದಪುರದಲ್ಲಿ ಇಂಜಿನಿಯರ್ ಆಗಿದ್ದಾರೆ ಎನ್ನಲಾಗುತ್ತಿತ್ತು, ಆದರೆ ಆ ರೀತಿಯ ಹೆಸರಿನ ಯಾರೂ ಅಲ್ಲಿ ಇಲ್ಲ. ತಾಳಗುಪ್ಪ ವ್ಯಾಪ್ತಿಯಲ್ಲಿ ಕೆಪಿಟಿಸಿಎಲ್ ಇಂಜಿನಿಯರ್ ಆಗಿದ್ರು ಎಂಬುದಾಗಿ ಮಾಹಿತಿ ಇದೆ. ತಾಳಗುಪ್ಪ ಸೊರಬ ಕ್ಷೇತ್ರದ ವ್ಯಾಪ್ತಿಗೆ ಬರಲಿದೆ. ನಾನು ಆತನೊಂದಿಗೆ ಈವರೆಗೂ ಮಾತನಾಡಿಲ್ಲ, ನನ್ನನ್ನ ಶಾಂತಕುಮಾರ ಸ್ವಾಮಿ ಭೇಟಿಯೂ ಆಗಿಲ್ಲ. ಹೀಗಿರುವಾಗ ಈ ಆರೋಪವೆಲ್ಲ ಸತ್ಯಕ್ಕೆ ದೂರವಾಗಿರುವುದು, ಸುಳ್ಳಿನಿಂದ ಕೂಡಿದ್ದಾಗಿದೆ ಎಂಬುದಾಗಿ ತಿಳಿಸಿದರು. ಸಾಗರ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿರುವೆ. ಅದು ಬಿಟ್ಟು ಹಣಕ್ಕೆ ಬೇಡಿಕೆಯ ಆರೋಪ ನಿರಾಧಾರ. ನನ್ನ ಬಗ್ಗೆ ಕೆಪಿಟಿಸಿಎಲ್ ಇಂಜಿನಿಯರ್ ಶಾಂತಕುಮಾರ ಸ್ವಾಮಿ ಮಾಡಿರುವಂತಹ ಆರೋಪ ಸುಳ್ಳು. ಸುಖ ಸುಮ್ಮನೆ ಇಂತಹ ಆರೋಪ ಮಾಡಿರುವಂತಹ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುವುದಾಗಿ ಎಚ್ಚರಿಕೆ ನೀಡಿದರು.
ಇಂಜಿನಿಯರ್ ನಿಮ್ಮಲ್ಲೊಂದು ಆರೋಪ ಮಾಡ್ತಾರೆ.
ಎಮ್ ಎಲ್ ಎ ಅಂತ ಹೇಳಿದಾರೆ, ಗೋಪಾಲಕೃಷ್ಣ ಬೇಳೂರು ಅಂತ ಹೇಳ್ಯಾರ.
ಸಾಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕರ ಕಡೆಯವರು ಶಾಸಕರು ಅಂತ ಹೇಳ್ತಾರೆ ಸರ್. ಗೋಪಾಲ್.
ನೋಡಿ, ಆ ಮನುಷ್ಯ ಯಾರು ನನಗೆ ಗೊತ್ತಿಲ್ಲ, ನಮ್ಮ ನನ್ನ ಕ್ಷೇತ್ರದೂ ಅಲ್ಲ. ಕೆ ಪಿ ಟಿ ಸಿ ಎಲ್ ಕಾರ್ಯ ಇದರಲ್ಲಿ ಇರೋದಂತೆ, ಎಲ್ಲಿ ತಾಳಗುಪ್ಪ. ಅವನ ಮೇಲೆ ಹಲವಾರು ಕೇಸುಗಳು ಇರೋದ್ರಿಂದ ತಾನು ವ್ಯಕ್ತಿ ಯಾರ್ದೋ ಮೇಲೆ ಹೇಳೋಕ್ಕೆ ಒತ್ತಡ ಮಾಡೋಕ್ಕೆ ಆ ಥರ ಮಾಡಿರ್ಬೋದು. ನನಗೆ ಗಮನಕ್ಕೆ ಗೊತ್ತಿಲ್ಲ. ನನಗೆ ಅವ್ನು ಫೋನು ಮಾಡಲಿಲ್ಲ, ನಾನು ಪರಿಚಯನೂ ಇಲ್ಲ, ನನಗೆ ಅವ್ನು ಗೊತ್ತೂ ಇಲ್ಲ. ಸುಮ್ಮನೆ ಅಪಾದನೆ ಮಾಡಿದ್ದಾನೆ. ಕೇಸ್ ಆದ ನಂತರ ಕೋರ್ಟಲ್ಲಿ ಏನಿದೆ ನೋಡ್ಕೊಳ್ತೀನಿ. ಆದ ನಂತರ ಅವನ ಮೇಲೆ ಏನು ಮಾಡ್ಬೇಕು ಅನ್ನೋದು ನಾವು ನ್ಯಾಯಾಲಯದಲ್ಲಿ ಏನು ಮಾಡಬೇಕು ತೀರ್ಮಾನ ಮಾಡ್ತೀವಿ.
ನೀವು ಈಗಾಗಲೇ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಟಿದ್ದೀರಿ.
ಇದು ಆಗ್ಬೇಕಲ್ಲ, ಇದು ಇದು ಮುಗಿದ ಮೇಲೆ ಏನು ಮಾಡ್ಬೇಕು ಅನ್ನೋದನ್ನ ಲಾಯರ್ ಕನ್ಸಲ್ಟ್ ಮಾಡಿ ಮುಂದೆ ಏನು ಮಾಡಬೇಕು ಮಾಡ್ತೀನಿ. ಯಾಕಂದರೆ ಅವನಿಗೂ ನನಗೆ ಕನ್ಸಲ್ಟ್ ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಅವರೆಲ್ಲ ಇಲ್ಲಿ ಅವನಲ್ಲೇ ಎಲ್ಲ ಅವನು ಸ ತಾಳ್ಗೋಬೋದು, ಸೊರಬ ಕ್ಷೇತ್ರಕ್ಕೆ ಸೇರ್ತಾನೆ. ಆ ಹುಡುಗಿ ಯಾವುದೋ ಒಂದು ಕೇಸಲ್ಲಿದೆ, ಆ ಹುಡುಗಿನೂ ಸೊರಬ ಕ್ಷೇತ್ರದವರು. ಆ ಹುಡುಗಿ ನಮ್ಮ ರಿಲೇಷನ್ ಎಲ್ಲ ಯಾರೂ ಇಲ್ಲ, ನನಗೇನು ಸಂಬಂಧ ಇಲ್ಲ. ಇದಕ್ಕೆ ಸುಮ್ಮನೆ ಆಪಾದನೆ ಮಾಡಿದ್ದಾನೆ ಅಥವಾ ಯಾರೋ ಬೇರೆ ಮಾಡಿದ್ದಕ್ಕೆ ಶಾಸಕರು ಶಾಸಕರ ಕಡೆ ಅಂದೇನೋ ಗೊತ್ತಿಲ್ಲ. ಒಟ್ಟು ನನಗೇನು ಯಾವುದೇ ಅದ್ರ ಬಗ್ಗೆ ಮಾಹಿತಿ ಬಂದಿಲ್ಲ. ಹೇಳಿಕೆ ಅವ್ನು ಕೊಟ್ಟಿದ್ದಾನೆ. ಇವತ್ತು ನಮ್ಮ ಡಿ ಎಸ್ ಪಿಗಳು ಅದೇ ಸಂಬಂಧಪಟ್ಟವ್ರು ಏನಿದೆ ಅವನ ಮೇಲೆ ಏನು ಕೇಸ್ ಇದೆ, ಅವನ ಹುಡುಗಿ ಮನೆಗೆ ಹೋಗಿ ಗಾಂಜಾ ಬಿಸಾಕಿ ಅಲ್ಲಿ ಸಿಕ್ಕಾಕ ಬಿದ್ದಾನೆ, ಸಿ ಸಿ ಟಿ ವಿಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅದೇನು ನಂಗೆ ಗೊತ್ತಿಲ್ಲ. ಇದು ಇಪ್ಪತ್ತೆರಡರಲ್ಲಿ ಏನೋ ಆಗಿದೆ ಅಂತ. ನಾನು ಇಪ್ಪತ್ತೆರಡರಲ್ಲಿ ನಾನು ಇರಲೇ ಇಲ್ಲ, ವಿದೇಶ ಪ್ರವಾಸದಲ್ಲಿದ್ದೆ ನಾನು. ಹನ್ನೊಂದರಿಂದ ಇಪ್ಪತ್ತೊಂಬತ್ತರಂದು ವಿದೇಶ ಪ್ರವಾಸ ಇರೋದ್ರಿಂದ ಅವನು ಯಾರು ಏನು ಅಂತ ಗೊತ್ತಿಲ್ಲ. ಒಟ್ಟು ಶಾಸಕ ಅಂತ ಹೇಳಿದಾರಂತೆ. ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಜಡ್ಜ್ ಅವರು ನಮಗೇನಂತ ಮಾಹಿತಿ ಕೊಟ್ಟಿಲ್ಲ.
ಇನ್ನಷ್ಟು ವಿದ್ಯುತ್ ಸಂಬಂಧಿಸಿದ ಮಾಹಿತಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿದ್ಯುತ್ ವಾಣಿ, ಬೆಂಗಳೂರು.